ಮಂತ್ರದೇವತೆ ಕೊರಗಜ್ಜ ಕ್ಷೇತ್ರ ಧರ್ಮ ಚಾವಡಿ ಗೋಳಿಕಟ್ಟೆ.
ಅಪ್ಪ ಅಮ್ಮ ಎಲ್ಲರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೇವೆ. ಏನು ಅಂದ್ರೆ ಒಂದು ಗಂಡು ಮಕ್ಕಳಾಗಿ ನಾವೇನ್ ಇವತ್ತು ಜೀವನ ನಡೆಸ್ತಾ ಇದ್ದೇವೆ ಮನೆಯಲ್ಲಿ, ಅದಕ್ಕೆಲ್ಲದಕ್ಕೂ ಈ ಹಾವಂಜೆಯಲ್ಲಿರುವ ಅಮ್ಮನೇ ಸಹಾಯ ಮಾಡಿದ್ದಾರೆ.
ಮಂತ್ರದೇವತೆ ಹಾಗೂ ವರ್ತೆ ಪಂಜುರ್ಲಿ ದೈವದ ಸಿರಿಸಿಂಗಾರದ ಗಗ್ಗರ ಸೇವೆ.
ಎಲ್ಲ ಸ್ವಲ್ಪ ಪರಿಸ್ಥಿತಿಗಳು ತುಂಬ ಕೆಟ್ಟದಿತ್ತು. ಸೊ ಅದಾದ ನಂತರ ನಾನು ಇಲ್ಲಿ ಬಂದೆ. ಇಲ್ಲಿ ಬಂದ್ರ ಮೇಲೆ ನನ್ನ ಒಂದು ಓನ್ ಎಕ್ಸ್ಪೀರಿಯನ್ಸ್ ಇಲ್ಲಿ ತುಂಬ
ಸಿರಿಸಿಂಗಾರದ ಗಗ್ಗರ ಸೇವೆ.
ಬಾನದೇವರ ಬಲ್ಪುದಾರತಿ ಸ್ವಾಮಿಯ ಜಾಗು.
ಮುಂದ್ಗಡೆ ನಾನು ಎಷ್ಟೋ ಎಜುಕೇಟೆಡ್ ಆಗಿದ್ರು ಅವ್ರು ನನ್ನ ಮಾತು ಕೇಳ್ತಾರೆ. ಆಯ್ತು ಸರ್, ಕನ್ಫರ್ಮ್ ನಿಮಗೆ ಆರ್ಡ್ರ್ ಅಂತ ಕೊಡ್ತಾರೆ. ಕೊರಗಜ್ಜನ ಆಶೀರ್ವಾದದಿಂದ ನಾನು ಬೆಳೀತಾ ಇದ್ದೇನೆ ಸರ್. ಅದಕ್ಕೆ ಸಂತೋಷದ ಕಾರಣ ಗೋಳಿಕಟ್ಟೆ ಸ್ವಾಮಿ ಕೊರಗಜ್ಜನೇ ಕಾರಣ.
ಭಕ್ತರ ಉಸುಲುದ ಶಕ್ತಿ ಮಾಮಲ್ಲ ಮಾಯೆ ಭೂ.
ದೈವಗಳ ಬಗ್ಗೆ ಭಕ್ತಾದಿಗಳು ಹೇಳಿದ್ದೇನು?
ಆ, ಕೊರಗಜ್ಜ ಈ ತುಳುನಾಡಲ್ಲಿ ತುಂಬ ಕಾರಣಿಕ ಮೆರೆದಂಥ ದೇವರು, ಆ್ಯಕ್ಚುಲಿ ಆ ದೈವ ಅಂತ ಕರಿತೇವೆ. ಸೊ ಇಲ್ಲಿ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರದ್ದು ಕೂಡ ಒಂದು ಏನು ಫ್ಯಾಮಿಲಿ ಪ್ರಾಬ್ಲಮ್ಸ್ ಇದೆ, ಪರ್ಸನಲ್ ಇಶ್ಯೂಸ್, ಹಣಕಾಸಿದ ಏನಾದ್ರು ತೊಂದರೆ ಇದ್ದರೆ ಎಲ್ಲ ಕೂಡ ಒಂದು ಪರಿಹಾರ ಸಿಗುವಂಥ ಕ್ಷೇತ್ರ.
ಅಥವಾ ಈ ಸಂತಾನ ಭಾಗ್ಯದ ವಿಚಾರದಲ್ಲಿ ಏನೆಲ್ಲ ವಿಚಾರ ಉಂಟ, ಆ ವಿಚಾರಕ್ಕೆಲ್ಲ ಆ ಮಂತ್ರದೇವತೆ ತಾಯಿ ಅನ್ನುವಂಥ ಶಕ್ತಿ ಪರಿಹಾರ ಅನ್ನುವಂಥ ವಿಚಾರ ಮಾಡಿಕೊಟ್ಟಿದ್ದಾರೆ.
ಆ,
ವಿ ಒನ್ ಸುದ್ದಿ ವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ತುಳುನಾಡು ಪ್ರದೇಶದಲ್ಲಿ ಅತ್ಯಂತ ಪವಿತ್ರವಾದ ಮತ್ತು ಬೇಡಿಕೆ ಇರುವ ಸ್ಥಳಗಳಲ್ಲಿ ಒಂದಾಗಿದೆ. ನಾವು ದಕ್ಷಿಣದಿಂದ ಉತ್ತರದ ಕಡೆಗೆ ಗಮನಿಸುತ್ತಾ ಬಂದರೆ ನಾನಾ ರೀತಿ ದೈವಗಳ ಹೆಸರುಗಳಿಂದ ಕರೆಯಲಾಗುತ್ತದೆ. ಹಾಗೆ ಇಲ್ಲಿ ತುಳುನಾಡು ಎಂದರೆ ಕಾಶಿ, ರಾಮೇಶ್ವರಕ್ಕೆ ಹೋಗುವ ದಾರಿ ಎಂದು ಹೇಳುವ ದೈವದ ನುಡಿಗಳು ದೈವಕ್ಕೆ ತುಳುನಾಡಿನವರು ಮಾತ್ರ ಸೀಮಿತವೆಂಬ ಭಾವವೂ ಇಲ್ಲ. ದೈವಕ್ಕೆ ಈ ಮಣ್ಣನ್ನು ಗೌರವಿಸಿ ಬದುಕುವ ಎಲ್ಲರೂ ಸಮಾನರು. ನೂಲುಪಾಡಿ ಸಂಸಾರದಿಂದ ಜಾತಿ, ಅರೆಜಾತಿ, ಪರಜಾತಿ ಅಂದರೆ ಅನ್ಯಮತೀಯರನ್ನ ಸೇರಿಸಿಕೊಂಡು ಗಂಧ ಕೊಡುವ ಕಟ್ಟೆ ಇರುವುದು. ಅಂತಹ ನಾಡಲ್ಲಿ ಇದ್ದುಕೊಂಡು ದೈವಾರಾಧನೆಯಲ್ಲಿ ಅವರಿಲ್ಲ ಇವರಿಲ್ಲ ಎಂದು ವಾದಿಸುವುದು ತಪ್ಪು. ಯಾವುದೇ ಜಾತಿಯವನಾಗಿರಲಿ ಅವನ ಮನೆಯ ದೈವಕ್ಕೆ ಅವನೇ ಮೊದಲ ನಾಯಕ. ಈ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರ ಬಾಯಲ್ಲೂ ನಾವು ಈ ಕ್ಷೇತ್ರಕ್ಕೆ ಬಂದಾಗ ಏನೂ ಇರಲಿಲ್ಲ, ಇಲ್ಲಿ ದೈವ ನಮಗೆ ಮಾತು ಕೊಟ್ಟಿ ಕಳಿಸಿದ್ದು. ಅದೇ ರೀತಿ ಇವತ್ತು ನಾವಿದ್ದೀವಿ. ಇಲ್ಲಿ ಬಂದ ಭಕ್ತಾದಿಗಳೇ ಹೇಳಿದ್ದಾರೆ, ನೀವೇ ನೋಡಿ.
ಮರ್ಣೆ ಅಂತ ಒಂದು ಸಣ್ಣ ಊರು, ಪೆರ್ಣಕಿಲದ ಹತ್ರ. ಒಂದು ಮೂರು ವರ್ಷದ ಹಿಂದೆ ಆ, ಇಲ್ಲಿ ನಾನು ಮತ್ತೆ ಅಮ್ಮ ಫಸ್ಟ್ ಟೈಮ್ ಬಂದದ್ದು. ಸೊ ಫ್ಯಾಮಿಲಿ ಅಂದ್ರೆ ನಾನು, ಅಪ್ಪ ಅಮ್ಮನ ಜೊತೆ, ತಂಗಿ, ನಾವೇ ಇರುದು. ಆಮ್, ಆ ಟೈಮಲ್ಲಿ ನಂಗೆ ಆಕ್ಸಿಡೆಂಟ್ ಆಗಿತ್ತು ಒಂದು. ಸೊ ನೆಕ್ಸ್ಟ್ ಡೇ ಸರ್ಜರಿ ಇತ್ತು. ನಾವು ಅದರ ಮುಂಚಿನ ದಿನ ಇಲ್ಲಿ ಬಂದಿದ್ವಿ. ಆ ಟೈಮಲ್ಲಿ ಇವರು ನಮ್ಮ ಜೊತೆ ಮಾತಾಡಿದ್ರು. ಇಲ್ಲಿ ಇಷ್ಟು ಚೆನ್ನಾಗಿ ಸಹ ಇರ್ಲಿಲ್ಲ ಆ ಟೈಮಲ್ಲಿ. ಮನೆ ಸಣ್ಣ ಮನೆ, ಒಂದು ಮನೆಯ ಒಳಗೆ ದೇವರಿದ್ರು. ಸೊ ಸರ್ಜರಿ ಮಾಡಿ, ಸರ್ಜರಿ ಮಾಡಬೇಕು ಅನ್ನೋ ಪ್ಲಾನ್ ಅಲ್ಲಿ ನಾವು ಇರ್ಲಿಲ್ಲ. ಸೊ ಸರ್ಜರಿ ಮಾಡ್ಬೇಕಾ ಬೇಡ ಅಂತ ಇದ್ದಾಗ ಇಲ್ಲಿ ಬಂದಿದ್ದದ್ದು. ಸೊ ಮತ್ತೆ ಅವರು ಹೇಳಿದ್ರು ಸರ್ಜರಿ ಮಾಡಿ ಎಲ್ಲ ಸರಿ ಆಗ್ತದೆ ಮತ್ತೆ ಅಂತ. ನೆಕ್ಸ್ಟ್ ಡೇ ಸರ್ಜರಿ ಆಯ್ತು. ಮತ್ತೆ ಅದಾದ್ಮೇಲೆ ನಾವು ಪ್ರತಿ ಇಯರ್ ಬರ್ತಾ ಇದ್ದೇವೆ ಇಲ್ಲಿಗೆ. ಸೊ ಏನು ಅಂತ ಅಂದ್ರೆ ತುಂಬಾನೇ ಕಷ್ಟಕರವಾದ ದಿನಗಳಿದ್ದವು, ಅವಮಾನ ಇತ್ತು. ತಂಗಿ ನಾನು ಇಬ್ಬರೇ ಇದ್ದದ್ದು, ಸ್ಟಡೀಸ್ ಮಾಡ್ತಾ ಇದ್ವಿ. ತಂದೆ ತಾಯಿ ಮನೆ ಕಟ್ತಾ ಇದ್ವಿ, ಮನೆ ಆಗುದಿಲ್ಲ ಅವರದ್ದು ಹಾಗೆಲ್ಲ ಹೇಳ್ತಾ ಇದ್ರು. ಸೊ ಅದೆಲ್ಲವನ್ನ ಮೆಟ್ಟಿ ನಿಲ್ಬೇಕಿತ್ತು ನಾವು. ಅದಕ್ಕೆ ಈ ದೇವರು ತುಂಬಾನೇ ಸಹಾಯ ಮಾಡಿದ್ದಾರೆ ನಮ್ಗೆ. ಸೊ ಮನೆನೂ ಆಗಿದೆ, ಒನ್ ಇಯರ್ ಆಯ್ತು. ಸೊ ಇಷ್ಟಪಟ್ಟದ್ದೆಲ್ಲ ಸಿಕ್ಕಿದೆ ಇವರಿಂದಾಗಿ. ಅಪ್ಪ ಅಮ್ಮ ಎಲ್ಲರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೇವೆ. ಏನು ಅಂದ್ರೆ ಒಂದು ಗಂಡು ಮಕ್ಕಳಾಗಿ ನಾವೇನ್ ಇವತ್ತು ಜೀವನ ನಡೆಸ್ತಾ ಇದ್ದೇವೆ ಮನೆಯಲ್ಲಿ, ಅದಕ್ಕೆಲ್ಲದಕ್ಕೂ ಈ ಹಾವಂಜೆಯಲ್ಲಿರುವ ಅಮ್ಮನೇ ಸಹಾಯ ಮಾಡಿದ್ದಾರೆ. ಸೊ ಇನ್ನೂ ಭಕ್ತರು ಇಲ್ಲಿ ಬರೋ ಹಾಗೆ ಆಗ್ಲಿ, ಆ ನಮ್ಗೇನ್ ಒಳ್ಳೇದ್ ಮಾಡಿದ್ದಾರೆ ಅದು ಕಲೆ ಕಾರಣಿಕವನ್ನ ಎಲ್ಲರಿಗೂ ತೋರಿಸ್ಲಿ ಅನ್ನೋದು ನಮ್ಮ ಆಶಯ. ನಾನು ಲಾಸ್ಟ್ ಇಯರ್ ಇದ್ದಾಗ ನಾನು ಸುಳ್ಯದಲ್ಲಿದ್ದ, ಆ ಟೈಮಲ್ಲಿ ಬರ್ಲಿಕ್ಕೆ ಆಗಿರ್ಲಿಲ್ಲ. ಸೊ ಈ ವರ್ಷ ಬರ್ಲೇಬೇಕು ಅನ್ನೋ ರೀಸನ್ಗೆ ಬಂದದ್ದು. ನಮ್ದು ಇಲ್ಲಿಂದ ತುಂಬಾ ದೂರ ಆಗ್ತದೆ, ಸೊ ಬರ್ಲೇಬೇಕು ಅಂತ ಎಲ್ಲ ಮುಗಿಸ್ಕೊಂಡೇ ಹೋಗ್ತೇವೆ.
ಹಾಗೆ ಯಾವುದೇ ಸಮಸ್ಯೆ ಇದ್ದರೂ ಈ ಕ್ಷೇತ್ರದಲ್ಲಿ ನಿಮಗೆ ಪರಿಹಾರ ಸಿಗುತ್ತದೆ. ಹಾಗೆ ಕೊರಗಜ್ಜನ ಮಹಿಮೆ ಕೇಳಿದ್ರೆ ನಮಗೆಲ್ಲ ಮೈಯೆಲ್ಲ ರೋಮಾಂಚವೆನಿಸುತ್ತದೆ. ಹಾಗೆ ಕೊರಗಜ್ಜನ ಮಹಿಮೆ ಕೇಳಿದ್ರೆ ನಮಗೆಲ್ಲ ಮೈ ರೋಮಾಂಚನವೆನಿಸುತ್ತದೆ. ಯಾಕಂದ್ರೆ ಕೊರಗಜ್ಜನ ಮಹಿಮೆ ಬಗ್ಗೆ ನಿಮಗೆಲ್ಲ ಈಗಾಗಲೇ ತಿಳಿದಿದೆ. ಇವತ್ತಿನವರೆಗೂ ಕೊರಗಜ್ಜ ಏನು ನುಡಿ ಕೊಡುತ್ತಾರೋ ಆ ನುಡಿ ಯಾವತ್ತೂ ಸುಳ್ಳಾಗಿಲ್ಲ. ಕೊರಗಜ್ಜನ ನಂಬಿ ಬಂದರೆ ನಿಮ್ಮ ಸಕಲ ಕಷ್ಟಗಳೆಲ್ಲ ದೂರ. ಅದರಲ್ಲೂ ಕೊರಗಜ್ಜನ ಕೋಲವಿರುವಾಗ ಅಜ್ಜನ ವಾಗ್ದಾನಕ್ಕೋಸ್ಕರ ಭಕ್ತಾದಿಗಳು ಕಾಯುತ್ತಿರುತ್ತಾರೆ. ಯಾಕಂದರೆ ಕೊರಗಜ್ಜನ ವಾಗ್ದಾನವು ಸತ್ಯವಾಗಿರುತ್ತದೆ, ಅದು ನೆರವೇರುತ್ತೆ ಕೂಡ. ತುಳುನಾಡಿನಾದ್ಯಂತ ಹೆಚ್ಚು ಪೂಜಿಸುವ ದೈವವೆಂದರೆ ಕೊರಗಜ್ಜ. ಕಳೆದು ಹೋದ ಯಾವುದನ್ನಾದರೂ ಮರಳಿ ಪಡೆಯಲು ಮಾಡಬೇಕಾದ ಯಾವುದೇ ಕೆಲಸ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳಲು ಅಥವಾ ಯಾವುದೇ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳುವ ಮೊದಲ ಮತ್ತು ಅಗ್ರಗಣ್ಯವಾಗಿ ಜನರು ಈ ದೈವವನ್ನ ನೆನಪಿಸಿಕೊಳ್ಳುತ್ತಾರೆ. ವಿಜೃಂಭಣೆಯಿಂದ ನಡೆಯಿತು ಮಂತ್ರದೇವತೆ ಕೊರಗಜ್ಜ ಶ್ರೀ ಕ್ಷೇತ್ರ ಧರ್ಮಚಾವಡಿ ಗೋಳಿಕಟ್ಟೆ ಹಾಗೂ ಮಂತ್ರದೇವತೆ ಹಾಗೂ ವರ್ತೆ ಪಂಜುರ್ಲಿ ದೈವದ ಸಿರಿಸಿಂಗಾರದ ಗಗ್ಗರ ಸೇವೆ ಮತ್ತೆ ಕೊರಗಜ್ಜ ದೈವದ ಸಿರಿಸಿಂಗಾರದ ಗಗ್ಗರ ಸೇವೆ ಈ ದೃಶ್ಯದಲ್ಲಿ ನೀವು ನೋಡಬಹುದಾಗಿದೆ. ಕ್ಷೇತ್ರಕ್ಕೆ ಒಮ್ಮೆ ನೀವು ಭೇಟಿ ನೀಡಿ ಇಲ್ಲಿ ಕಾಣುತ್ತಿರೋ ನಂಬರನ್ನ ಸಂಪರ್ಕಿಸಿ. ಸ್ಥಳ ಮುಗ್ಗೇರಿ ಗುಡ್ಡೆ ಶಾಲೆ, ಹಾವಂಜೆ ಪೋಸ್ಟ್, ಬ್ರಹ್ಮಾವರ ತಾಲೂಕು, ಉಡುಪಿ ಜಿಲ್ಲೆ.
ನಮಸ್ಕಾರ, ನಾನು ಸಂತೋಷ್ ಗೋಳಿಕಟ್ಟೆ ಅಂತ. ಮಂತ್ರದೇವತೆ ಕೊರಗಜ್ಜ ಕ್ಷೇತ್ರ ಧರ್ಮಚಾವಡಿ ಗೋಳಿಕಟ್ಟೆ. ಈ ಸಾನ್ನಿಧ್ಯ ನನ್ನ ತಂದೆಯ ಕಾಲದಲ್ಲಿ ಆರಾಧನೆ ಅನ್ನುವಂಥ ವಿಚಾರ ಮಾಡ್ತಾ ಇದ್ದಾರೆ. ಅವರ ಕಾಲಾನಂತರ ಅವರ ಮಗ ಆದ ನಾನು ಆರಾಧನೆ ಅನ್ನುವಂಥ ಪೂಜೆ ಪುನಸ್ಕಾರ ಅನ್ನುವಂಥ ವಿಚಾರ ಎಲ್ಲ ಮಾಡ್ತಾ ಇದ್ದೇನೆ. ಹಾಗಾಗಿ ಇಲ್ಲಿಗೆ ಬಂದಿರುವಂಥ ಭಕ್ತರೆಲ್ಲ ಅವರವರ ಕಷ್ಟ ಅನ್ನುವಂಥ ವಿಚಾರ ಏನೆಲ್ಲ ವಿಚಾರ ಉಂಟ ಈ ಕವಡೆ ರಾಶಿ ಮುಖಾಂತರ ಪ್ರಶ್ನೆ ಚಿಂತನೆ ಎಲ್ಲ ವಿಚಾರ ಇಟ್ಟಾದ ಮೇಲೆ ಅವರಿಗೆ ಬೇಕಾಗಿರುವಂಥ ಪರಿಹಾರ ಆ ಮಂತ್ರದೇವತೆ ತಾಯಿ ಹಾಗೂ ಕೊರಗಜ್ಜ ಅನ್ನುವಂಥ ಶಕ್ತಿ ಅವರಿಗೆ ಬೇಕಾಗಿರುವಂಥ ಪರಿಹಾರ ಅನ್ನೋ ವಿಚಾರ ಇಲ್ಲಿ ನಡೆಸಿಕೊಡುವಂಥ ವಿಚಾರ ನಾವೆಲ್ಲ ಮಾಡ್ತಿದ್ದೇವೆ. ಇಲ್ಲಿಗೆ ತುಂಬ ಕಡೆಯಿಂದ ಬರುವಂಥ ವಿಚಾರ, ಭಕ್ತಾದಿಗಳು ಬರುವಂಥ ವಿಚಾರ ಎಲ್ಲ ಉಂಟು. ಅವರವರ ಏನೆಲ್ಲ ವಿಚಾರ ಉಂಟ, ಆ ಕಷ್ಟ ಆಗಲಿ ನಷ್ಟ ಆಗಲಿ ಅಥವಾ ಸಂಪಾದನೆ ದಾರಿಯಲ್ಲಿ ಆಗಲಿ ಅಥವಾ ಉದ್ಯೋಗದ ವಿಚಾರದಲ್ಲಾಗಲಿ ಅಥವಾ ಆ ಶುಭ ಕಾರ್ಯ ಲಗ್ನ ಮುಹೂರ್ತದ ವಿಚಾರ ಆಗಲಿ ಅಥವಾ ಈ ಸಂತಾನ ಭಾಗ್ಯದ ವಿಚಾರದಲ್ಲಿ ಏನೆಲ್ಲ ವಿಚಾರ ಉಂಟ ಆ ವಿಚಾರಕ್ಕೆಲ್ಲ ಆ ಮಂತ್ರದೇವತೆ ತಾಯಿ ಅನ್ನುವಂಥ ಶಕ್ತಿ ಪರಿಹಾರ ಅನ್ನುವಂಥ ವಿಚಾರ ಮಾಡಿಕೊಟ್ಟಿದ್ದಾರೆ. ಇನ್ನೂ ಹಾಗೆ ಈ ಸ್ಥಳಕ್ಕೆ ಭಕ್ತಾದಿಗಳು ತುಂಬ ಬರಲಿ, ಆ ಈ ಸಾನ್ನಿಧ್ಯ ಅನ್ನುವಂಥ ವಿಚಾರ ಹಾಗಾಗಿ ಇನ್ನೂ ಬರ್ತಾ ಇದ್ದಾರೆ, ಇನ್ನು ಬರುವಂತೆ ಆಗಲಿ, ಎಲ್ಲರೂ ಬರಲಿ, ಶುಭ ಆಗಲಿ.
ಆರೋಡು ದಾದನ ಬೆಚ್ಚ ಸೋಸದ ಎತ್ತನ ಅಂಚಿನ ಪೊರ್ತುಗಳಿಗೇಡು ಆರೋಗ್ಯಡು ಬೈದಿನ ಬಾಧಕ ಸ್ಥಾನದ ಪೊರ್ತುಗಳಿಗೇಡು ಆರೋಗ್ಯಡು ಬೈದಿನ ಬಾಧಕ ಸ್ಥಾನ ಅಪ್ಪೆ ಮಂತ್ರಮೂರ್ತಿ ದೂರಾಕಾರ ಈ ಚಾವಡಿ ಬರ್ತದೆ ತರೆಬೆರಿ ಬಗ್ಗ ನಂಚಿನ ಪೊರ್ತುಗಟ್ಟು ಬೈದಿನಂಚಿನ ಬಾಧಕ ದೂರಾಕಾರ ಮಲ್ತ್ಕೊರ್ನೆಕ್ ಈ ಕಾಲಡು ಈ ವಿಶ್ವರೂಪನ ಪಡೆಕೊಂಡು ಬರ್ಪಿನಂಚಿನ ಪೊರ್ತುಡು ನಿಕ್ಕೊಂಜಿ ಪಟ್ಟೆ ಸೀರೆಲ್ಲ ಅಂಚನೆ ತುಡಾರ್ನ ಸ್ವಾಮಿ ದೀಪವನ್ನು ಸಂದಾಯತ ಮಂತಲ್ಲಿ ಎನ್ನು ನಿಂಗೆ ಆ ಪ್ರಕಾರ.
दैववरीष्टं वराहरूपं दै।
ಅನುಗುರುಲ್ಲ ಸೂರ್ಯಚಂದ್ರ ಕಾಲಮುಟ್ಟ ನಾಲಾಡೆ ಕುರಿಟು ಮಿನ್ಕಾಲ.
ಡೆನ್ನಾನ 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 ಡೆನ್ನಾನ.
ಆ, ನಮಸ್ತೆ, ಆ, ನನ್ನ ಹೆಸರು ಶ್ರೀಕಾಂತ್ ಆಚಾರ್ಯ ಅಂತೇಳಿ. ಆ, ನ- ನಾನು ನೀಲವರದಲ್ಲಿರೋದು, ನೀಲವರ ಎಳ್ಳಂಪಳ್ಳಿ. ಸೊ ಇದು ಆ್ಯಕ್ಚುಲಿ ಇವತ್ತು ಇಲ್ಲಿ ನೇಮೋತ್ಸವ ಆಗ್ತಾ ಇದೆ. ಸೊ ಧರ್ಮಚಾವಡಿ ಅಂತೇಳಿ ಅಪ್ಪೆ ಮಂತ್ರದೇವತೆ ಮತ್ತು ವರ್ತೆ ಪಂಜುರ್ಲಿ ಹಾಗೆ ಕೊರಗಜ್ಜ ಕ್ಷೇತ್ರ. ಸೊ ಇಲ್ಲಿ ಆ್ಯಕ್ಚುಲಿ ನಾನಂದರೆ ಇಲ್ಲಿ ಬಂದ ಮೇಲೆ ನನಗೆ ಅಂದರೆ ಸ್ವಲ್ಪ ತುಂಬ ಕಷ್ಟ ಇತ್ತು ಆ್ಯಕ್ಚುಲಿ. ಅಂದರೆ ಹೇಳಬೇಕಾದ್ರೆ ಸ್ವಲ್ಪ ಹಣದ್ದು ಫೈನಾನ್ಷಿಯಲ್ ಇಶ್ಯೂಸ್ ಮತ್ತು ನನಗೆ ಸ್ವಲ್ಪ ಕೆಲಸದ್ದು ಇಂಥದ್ದೆಲ್ಲ ಬೇರೆ ಎಲ್ಲ ಸ್ವಲ್ಪ ಪರಿಸ್ಥಿತಿಗಳು ತುಂಬ ಕೆಟ್ಟದಿತ್ತು. ಸೊ ಅದಾದ ನಂತರ ನಾನು ಇಲ್ಲಿ ಬಂದೆ. ಇಲ್ಲಿ ಬಂದ್ರ ಮೇಲೆ ನನ್ನ ಒಂದು ಓನ್ ಎಕ್ಸ್ಪೀರಿಯನ್ಸ್ ಇಲ್ಲಿ ತುಂಬ ಒಳ್ಳೆಯದಾಯಿತು. ಯಾಕಂದರೆ ನಾವು ನಂಬ್ಕೊಂಡಿರೋದು ಆ್ಯಕ್ಚುಲಿ ನಮ್ಮ ಮನೆದೇವರು ಕೂಡ ವರ್ತೆ ಪಂಜುರ್ಲಿನೇ. ಸೊ ಇಲ್ಲಿ ಕೂಡ ಬಂದ ಮೇಲೆ ಆ್ಯಕ್ಚುಲಿ ಇಲ್ಲಿ ಕೂಡ ವರ್ತೆ ಪಂಜುರ್ಲಿನೇ ಇರೋದು. ಹಾಗೆ ಮಂತ್ರದೇವತೆ ಮಂತ್ರದೇವತೆ ಅಂತ ಅಂದರೆ ತುಂಬ ಪವರ್ಫುಲ್ ಆ್ಯಕ್ಚುಲಿ. ನಾವಂದರೆ ನನ್ನ ಓನ್ ಎಕ್ಸ್ಪೀರಿಯನ್ಸಲ್ಲಿ ಹೇಳೋದಂದರೆ ಹೇಳಿದ ದಿನ ಅಂದರೆ ಒಂಬತ್ತು, ಆ್ಯಕ್ಚುಲಿ ಮಂತ್ರದೇವತೆ ಅಂದರೆ ಒಂಬತ್ತು ರಾಶಿ. ಸೊ ಆ ಇದರಲ್ಲಿ ಆ್ಯಕ್ಚುಲಿ ನನಗೆ ಆ ಕೆಲಸಗಳನ್ನು ಆ ತಾಯಿ ಮಾಡಿ ಕೊಟ್ಟಿದ್ರು. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್. ಅಂತಂದರೆ ಇಲ್ಲಿ ಬಂದರೆ ಎಲ್ ನನಗಂತಲ್ಲ ಎಲ್ಲರಿಗೂ ಒಳ್ಳೇದಾಗುತ್ತೆ. ಸೊ ಒಳ್ಳೆ ಕಾರ್ಣಿಕ ಕ್ಷೇತ್ರ ಆ್ಯಕ್ಚುಲಿ. ಆ ಒಂದು ಧರ್ಮ ಚಾವಡಿ ಅಂತಲೇ ಒಂದು ಹೆಸರಿದೆ. ಆ ಧರ್ಮ ಚಾವಡಿ ಅಂತಂದರೆ ಧರ್ಮ ನೆಲೆಯಾಗಿರುವಂಥದ್ದೇ. ಸೊ ಹಾಗೆ ಇಲ್ಲಿ ಆ, ಇನ್ನೂ ಹೆಚ್ಚು ಭಕ್ತಾದಿಗಳು ಬರಬೇಕು. ಆ ಭಕ್ತಾದಿಗಳು ಬಂದು ಅವರದ್ದು ಕಷ್ಟಗಳನ್ನು ಇಲ್ಲಿ ಹೇಳ್ಕೊಂಡ್ರೆ ತಾಯಿ ಹತ್ರ ಅವ್ರದ್ದು ಹ- ಕಷ್ಟಗಳು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಆ, ಆಗುತ್ತೆ, ಅಂದರೆ ಪರಿಹಾರ ಸಿಗುತ್ತೆ. ಸೊ ಹಾಗೆ ಸ್ವಾಮಿ ಕೊರಗಜ್ಜ ಇದ್ದಾರೆ. ಆ ಕೊರಗಜ್ಜ ಈ ತುಳುನಾಡಲ್ಲಿ ತುಂಬ ಕಾರ್ಣಿಕ ಮೆರೆದಂಥ ದೇವರು ಆ್ಯಕ್ಚುಲಿ, ಆ ದೈವ ಅಂತ ಕರಿತೇವೆ. ಸೊ ಇಲ್ಲಿ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರದ್ದು ಕೂಡ ಒಂದು ಏನು ಫ್ಯಾಮಿಲಿ ಪ್ರಾಬ್ಲಮ್ಸ್ ಇದೆ, ಪರ್ಸನಲ್ ಇಶ್ಯೂಸ್, ಹಣಕಾಸಿದ ಏನಾದ್ರು ತೊಂದರೆ ಇದ್ದರೆ ಎಲ್ಲ ಕೂಡ ಒಂದು ಪರಿಹಾರ ಸಿಗುವಂಥ ಕ್ಷೇತ್ರ. ಸೊ ಇಲ್ಲಿ ಬಂದಮೇಲೆ ನಂಗಂತೂ ತುಂಬ ಒಳ್ಳೆಯದಾಯಿತು. ಎಲ್ಲ ಆ, ಭಕ್ತಾದಿಗಳು ಬರಬೇಕು. ಸೊ ಇಲ್ಲಿ ಇವತ್ತು ಕೋಲ ನಡೀತಾ ಇದೆ. ಸೊ ಇಷ್ಟನ್ನು ಹೇಳಲಿಕ್ಕೆ ಬಯಸ್ತೇನೆ ಆ್ಯಕ್ಚುಲಿ.
ಗಗ್ಗರ ನಲಿಕೆನ ತೂವೋಡು ಕೊಡಿಯಡಿಟ್.
ನನ್ನ ಹೆಸರು ಗಣಪತಿ ಕಾಮ್ಕರ್ ಅಂತ. ನಾನು ಹುಬ್ಳಿಯಿಂದ ಬಂದಿರೋದು. ನಾನು ಹೋದ ವರ್ಷ ಇಲ್ಲಿ ಬಂದು ಹೋಗಿದ್ದೆ ಜೂನಲ್ಲಿ. ನಾನು ಈ ಸಂತೋಷ್ ಅವ್ರದ್ದು ಯೂಟ್ಯೂಬಲ್ಲಿ ನೋಡಿದ್ದೆ. ನನಗೆ ಹುಷಾರಿರಲಿಲ್ಲ, ಎಲ್ಲ ಹಾಸ್ಪಿಟ್ಲ್ ತೋರಿಸಿದೆ, ಎಲ್ಲ ಮಾಡಿದೆ, ಎಲ್ಲ ನಾರ್ಮಲ್ ಅಂತಿತ್ತು. ಬಟ್ ಈ ಸಂತೋಷ್ ಅವ್ರದ್ದು ನಾ ಯೂಟ್ಯೂಬಲ್ಲಿ ನೋಡಿದ ಮೇಲೆ ಗೋಳಿಕಟ್ಟೆಗೆ ಒಂದು ಸತಿ ವಿಸಿಟ್ ಮಾಡೋಣ ಅಂಥೇಳಿ ಇಲ್ಲಿ ಬಂದೆ. ಬಂದಮೇಲೆ ಇಲ್ಲಿ ನಂದು ಪರಿಹಾರ ಮಾಡಿದ್ರು ಅವರು. ಇವಾಗ ನಾನು ಆರೋಗ್ಯವಾಗಿದ್ದೇನೆ ಸರ್. ಕೊರಗಜ್ಜನ ಆಶೀರ್ವಾದದಿಂದ ನನಗೇನು ತೊಂದರೆ ಇಲ್ಲ.
ನಾ ಏನೋ ಕಷ್ಟ ಬರಲಿ ಕೊರಗಜ್ಜ ಅಂತ ಹೇಳ್ಬಿಟ್ರೆ ಸಾಕು, ನಂದು ಪರಿಹಾರ ಆಗುತ್ತೆ. ನಾನು ಬಿಸ್ನೆಸ್ ಮ್ಯಾನ್ ಆಗಿದ್ದೇನೆ ಹುಬ್ಳಿಯಲ್ಲಿ. ನನಗೆ ಯಾವುದೋ ಹೊಸದ ಟೆಂಡರ್ ಆಗಲಿ ಏನೋ ಬಿಸ್ನೆಸ್ ಆಗಲಿ, ಒಂದು ಸತಿ ನನ್ನ ನೆನಪಿಂದ ಕೊರಗಜ್ಜ ನೀನೇ ಸ್ವಾಮಿ, ಕೊರಗಜ್ಜ ನೀನೇ ನೋಡ್ಕೊಳ್ಳಪ್ಪ ಅಂತ ಹೇಳ್ಬಿಟ್ರೆ ನಂದು ಅದು ಮುಂದೆ ಏನು ಏನೋ ಇರಲಿ, ನಾನು ಕಲ್ತಿರೋದು ಕಡಿಮೆ, ಬಟ್ ಮುಂದ್ಗಡೆ ನನಗೆ ಎಷ್ಟೋ ಎಜುಕೇಟೆಡ್ ಆಗಿದ್ರು ಅವ್ರು ನನ್ನ ಮಾತು ಕೇಳ್ತಾರೆ. ಆಯ್ತು ಸರ್, ಕನ್ಫರ್ಮ್ ನಿಮಗೆ ಆರ್ಡ್ರ್ ಅಂತ ಕೊಡ್ತಾರೆ. ಕೊರಗಜ್ಜನ ಆಶೀರ್ವಾದದಿಂದ ನಾನು ಬೆಳೀತಾ ಇದ್ದೇನೆ ಸರ್. ಅದಕ್ಕೆ ಸಂತೋಷದ ಕಾರಣ ಗೋಳಿಕಟ್ಟೆ ಸ್ವಾಮಿ ಕೊರಗಜ್ಜನೇ ಕಾರಣ. ಮತ್ತು ನಮ್ಮ ಭಾವ ಇದ್ದಾರೆ, ಅವ್ರಿಗೆ ಹೋದ ವರ್ಷ ಕರ್ಕೊಂಡು ಬಂದಿದ್ದೆ, ನೀವು ನೋಡ್ತಿರ್ಬೋದು ಮೀಡಿಯಾದಲ್ಲಿ ಬಂದಿತ್ತು ಲಾಸ್ಟ್ ಟೈಮ್. ಅವ್ರಿಗೆ ಟೋಟಲ್ ಬಾಯೇ ಹೋಗ್ಬಿಟ್ಟಿದೆ ಸರ್, ಅವ್ರಿಗೆ ಮಾತಾಡಲಿಕ್ಕೆ ಆಗ್ತಿರ್ಲಿಲ್ಲ. ಅವ್ರಿಗೆ ಇಲ್ಲಿ ಕರ್ಕೊಂಡು ಬಂದಮೇಲೆ ಹದಿನೈದು ದಿನದಲ್ಲಿ ಅವ್ರಿಗೆ ಆರಾಮಾಗಿ ಇವಾಗ ಅವರು ಡೆವಲಪರ್ ಹುಬ್ಳಿಯಲ್ಲಿ ಚಂದ್ರಶೇಖರ್ ಕೋಲಾರಿ ಅಂತೇಳಿ ನಮ್ಮ ಅಕ್ಕನ ಕೊಟ್ಟಿದ್ವಿ ಅವ್ರಿಗೆ, ನಮ್ಮ ಭಾವ ಆಗಬೇಕು. ಅವರು ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ. ಅವರು ಅಜ್ಜನ ನೆನ್ಸ್ಕೊಂಡ್ಬಿಟ್ಟು ಚೆನ್ನಾಗಿದ್ದಾರೆ, ಈಗೇನು ತೊಂದರೆ ಇಲ್ಲ. ಬಟ್ ಎಲ್ಲರಿಗೂ ಹೇಳಕ್ಕೆ ಬಯಸ್ತೀನಿ, ಸ್ವಾಮಿ ಕೊರಗಜ್ಜನಿಂದ ಎಲ್ಲರಿಗೂ ಒಳ್ಳೇದಾಗಲಿ. ನನಗೆ ಮಾತ್ರ ಆರಾಮಿದ್ದೀನಿ. ನನಗೆ ಏನೋ ಕಷ್ಟ ಬರಲಿ, ನನಗೊಂದು ಊಟ ಸಿಗಲಿಲ್ಲ, ಒಂದು ಪೆಟ್ರೋಲ್ ಸಿಗಲಿಲ್ಲ, ಡೀಸೆಲ್ ಸಿಗಲಿಲ್ಲ, ಸ್ವಾಮಿ ಕೊರಗಜ್ಜ ನಿನ್ನ ಆಶೀರ್ವಾದ ಅಂತೇಳಿದ್ರೆ ನಂದು ಎಷ್ಟು ನಾನು ಎಷ್ಟು ಕಷ್ಟದ ಟೈಮ್ದಲ್ಲಿ ರಾತ್ರಿ ಹೊತ್ತು ಲೈಟ್ ಇಲ್ಲ ಕಾರಿಗೆ, ಕೊರಗಜ್ಜ ನೀನೇ ಆಶೀರ್ವಾದ ಮಾಡೋದಂತ ನನ್ನ ಕಾರಿಗೆ ಲೈಟ್ ಇಲ್ಲದ ಕಾರ್ ಹತ್ತಿದೆ, ಡೀಸೆಲ್ ಪೂರ್ತಿ ಲೋ ಇತ್ತು ಅಂತ ನಾನು ಪೆಟ್ರೋಲ್ ಪಂಪ್ವರೆಗೂ ನನ್ನ ಕಾರ್ ಹೋಗಿದೆ ರೀ. ಸ್ವಾಮಿ ಕೊರಗಜ್ಜನ ಆಶೀರ್ವಾದದಿಂದ ನಾನು ಮತ್ತೆ ಹುಬ್ಳಿಯಿಂದ ಇಲ್ಲಿ ಬಂದಿದ್ದೀನಿ. ಅಕ್ಕನೇ ಮತ್ತು ಅಕ್ಕನ ಮಕ್ಕಳಿಗೆ, ಹೆಂಡತಿ ಮಕ್ಕಳಿಗೆ, ಮತ್ತು ನಮ್ಮ ಫ್ರೆಂಡ್ ಒಬ್ಬರು ಇದ್ದಾರೆ ವಿನಯ್ ಅಂತೇಳಿ, ಅವ್ರಿಗೂ ಕರ್ಕೊಂಬಂದಿದ್ದೀನಿ. ಬಿಸ್ನೆಸ್ ಎಲ್ಲ ಚೆನ್ನಾಗಿ ನಡೆದಿದೆ. ಕೊರಗಜ್ಜನ ಆಶೀರ್ವಾದದಿಂದ ನಮ್ಗೆ ಭಾಳ ತುಂಬ ಒಳ್ಳೆಯದಾಗಿದೆ. ಇನ್ನೂ ಅಜ್ ಅಜ್ಜನ ಆಶೀರ್ವಾದ ನಮ್ಮ ಮೇಲೆ ಇರಲಿ. ನನ್ನ ಶಕ್ತಿ ಇರುವವರೆಗೂ ನಾನು ಇಲ್ಲಿ ಬಂದು ಬಂದು ಹೋಗ್ತೀನಿ. ನಾನು ಗೂಳಿಕಟ್ಟೆನ ಮರೆಯಲ್ಲ. ಸಂತೋಷ್ ಅವ್ರಿಗೆ ಏನು ಬೇಕು ನಾನು ಮಾಡ್ತೀನಿ. ಅಜ್ಜನ ನಾನು ದುಡ್ದಿರಲ್ಲಿ ಒಂದು ಐದರಿಂದ ಹತ್ತು ಪರ್ಸೆಂಟ್ ಅಜ್ಜನಿಗಂತ ಕಾಣಿಕೆಯಾಗಿ ತೆಗೆದಿಡ್ತೀನಿ. ಆಲ್ರೆಡಿ ನಾನು ಇಲ್ಲಿ ಕುತ್ತಾರ್ಗೆ ಹೋಗಿ ಬರ್ತೀನಿ ಮಂಗಳೂರು ಹೋದರೆ. ನಾನು ಮೊನ್ನೆ ಒಂದು ಮಷಿನ್ ತೊಗೊಂಡೆ ಕೇರಳದಲ್ಲಿ, ಕಣ್ಣೂರು ಅಂತೇಳಿ. ಅದು ಮಷಿನ್ ನನಗೆ ಆಗ್ತಿರ್ಲಿಲ್ಲ, ಅಜ್ಜ ನೀನೇ ಕಾಪಾಡಪ್ಪ ಅಂಥೇಳಿ ನಾನು ಅಲ್ಲಿ ಹೋಗಿದ್ದೆ. ಬಟ್ ಬೇರೆದವ್ರು ಒಂದು ಲಕ್ಷ ಜಾಸ್ತಿ ಕೇಳಿದ್ರು, ಅದು ನನಗೋಸ್ಕರ ವೇಟಿಂಗ್ ಆಗಿ ನಾನು ಒಂದು ಮೊನ್ನೆ ಯುಗಾದಿಗೆ ತೊಗೊಂಡು ಬಂದಿದ್ದೇನೆ ಸರ್. ಅದು ಅಜ್ಜನಿಗೋಸ್ಕರ ಅಲ್ಲಿ ಮತ್ತೆ.
ವರಾಹರೂಪಂ ದೈವವರೀಷ್ಟಂ ವರಾ
ರಾಶಿದ ಕುಟುಂಬ ಒಂದು ಧರ್ಮ ಚಾವಡಿ ನಂಚಿನ ಅಪ್ಪೆ ಹೊರತೆಗಳ ಪರಮಾತ್ಮೆ ಬಂದಿರ್ಲಿಗ ತಲೆಬೆರಿ ಬಗ್ಗದ ಭಕ್ತಿದ ಪ್ರಾರ್ಥನೆ. ನಮ್ಮ ಗ್ರಾಮದ ವೈಭವದ ರಾಜ್ಯ.
ಬೇಡುತ್ತ ನಿಂದೆವು ಆರಾಧಿಸುತ್ತ.